Welcome back to my YouTube channel friends. ಇವತ್ತು ನಾನು ನಿಮಗೆ ಸಜ್ಕದ ವಡೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇದನ್ನು ಯಾವ ರೀತಿ ಆದರೂ ಹೇಳ್ಕೊಬೋದು, ಬರ್ಫಿ ಅಂತಾದರೂ ಹೇಳ್ಬೋದು, ಸಜ್ಕದ ಕರ್ದಂಟಾದರೂ ಹೇಳ್ಬೋದು. ಇದನ್ನು ನಾನು ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಇದಕ್ಕೇನು ತುಂಬಾ ಸಾಮಗ್ರಿಗಳೇನು ಬೇಕಾಗಲ್ಲ. ನೀವು ಒಂದು ಸಲ ಟ್ರೈ ಮಾಡಿ. ಇದನ್ನು ಎಲ್ಲರೂ ಒನ್ ಡೇ ಟ್ರಿಪ್ ಹೋಗಬೇಕಾದ್ರೆಲ್ಲ ಈ ರೀತಿ ಮಾಡ್ಕೊಂಡು ಹೋದರೆ ಸ್ವೀಟು ಕೂಡ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಖುಷಿಯಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈಗಿದು ಬನ್ನಿ, ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಗ್ಯಾಸ್ ಆನ್ ಮಾಡಿಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ನಾನು ಒಂದು ಕಪ್ ಆಗುವಷ್ಟು ಒಂದು ಬೌಲ್ ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ನೀವು ಮಾಡ್ಬೋದು. ನಾನಿಲ್ಲಿ ಇದನ್ನು 4 ಜನಕ್ಕಾಗುವಷ್ಟು ಮಾಡಿದ್ದೀನಿ. ಒಂದು ಬೌಲ್ ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಅದು ಬೆಲ್ಲ ಕರಗಕ್ಕೆ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೆಲ್ಲ ಕರಗಬೇಕು. ಈಗ ಇದು ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಪುಡಿ ಹಾಕ್ತಾಯಿದ್ದೀನಿ. ಒಣ ಶುಂಠಿನ ನಾನಿಲ್ಲಿ ಕುಟ್ಟಿ ಇಟ್ಕೊಂಡಿದ್ದೆ, ಅದನ್ನು ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು. ಒಣ ಶುಂಠಿ ಪುಡಿ ಹಾಕಿದರೆ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಪುಡಿ ಹಾಕಿದ ಮೇಲೆ ಒಂದು 5 ನಿಮಿಷ ಇದನ್ನು ಸಿಮ್ಮಲ್ಲಿಟ್ಟು ಬೇಯಕ್ಕೆ ಬಿಡಬೇಕು, ಕುದಿಯಕ್ಕೆ ಬಿಡಬೇಕು. ಇದೀಗ ಕುದ್ದಾಗಿದೆ. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಸೋದಿಸ್ಕೊಂಡಿದ್ದೀನಿ ನಾನು. ಅದರಲ್ಲಿ ಸ್ವಲ್ಪ ಕಸರು ಕಡ್ಡಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಸೋದಿಸ್ಕೊಂಡಿದ್ದೀನಿ. ಈಗ ಸೋದಿಸ್ಕೊಂಡಾದಮೇಲೆ ಇದಕ್ಕೆ ಮತ್ತೆ ನಾನು ಒಂದು ಗ್ಲಾಸು ನೀರು ಹಾಕಿದ್ದೀನಿ. ಈಗ ಇದು ನೀರು ಕುದಿ ಬಂದಿದೆ. ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು, ಒಂದು ಬೌಲ್ ಆಗುವಷ್ಟು ರವೆ ತಗೊಂಡಿದ್ದೀನಿ. ನೀವು ಎಷ್ಟು ಸ್ವೀಟ್ ತಗೋತೀರೋ ಅದ್ರ ಪ್ರಮಾಣದಲ್ಲಿ ಮಾಡ್ಬೋದು. ರವೆ ಎಷ್ಟು ತಗೋತೀರೋ ಅಷ್ಟೇ ಬೆಲ್ಲನೂ ಕೂಡ ಹಾಕೋಬಹುದು. ನಾನಿಲ್ಲಿ ಒಂದು ಬೌಲು ರವೆ ತಗೊಂಡಿದ್ದೀನಿ, 3/4 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೆ. ಇದಕ್ಕೆ ಇಲ್ಲಿ ಸ್ವಲ್ಪ ನೀವು ಕಲರ್ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಯೆಲ್ಲೋ ಕಲರ್ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಸ್ವಲ್ಪ ಇನ್ನೊಂದು ಉಪ್ಪಿಟ್ಟು ರವೆ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಉಪ್ಪಿಟ್ಟು ರವೆದಿಂದನೂ ಮಾಡ್ಬೋದು, ಅಥವಾ ಉಂಡೆ ರವೆ ಬರುತ್ತಲ್ಲ ಆ ರವೆಯಿಂದನಾದರೂ ಮಾಡಬಹುದು. ನಾನಿಲ್ಲಿ ಕಲರಿಗೋಸ್ಕರ ನಾನು ಮನೆಯಲ್ಲೇ ಪ್ಯೂರ್ ಅರ್ಶಿನ ಪೌಡರ್ ಇರೋದು, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಅರ್ಶಿನ ಪೌಡ್ರ್ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಕಲರ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಯಾವುದಕ್ಕೂ ಕಲರ್ ಯೂಸ್ ಮಾಡಲ್ಲ. ಬೇರೆ ಏನು ತಿಂಡಿ ಮಾಡಿದರೂ ಅರ್ಶಿನ ಪೌಡ್ರನ್ನೇ ಹಾಕೋದೆ. ಮನೆಯಲ್ಲೇ ಮಾಡಿರುವಂಥ ಅರ್ಶಿನ ಪೌಡರ್ ಇರುತ್ತೆ, ಹಾಗಾಗಿ ಅದನ್ನೇ ನಾನು ಯೂಸ್ ಮಾಡೋದು ಕಲರಿಗೋಸ್ಕರ.
ಈ ರೀತಿ ಅದು ಗಟ್ಟಿಯಾಗಬೇಕು. ನೀರಿನ ಅಂಶ ಹೋಗೋವರೆಗೂ ಎಲ್ಲ ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಎಲ್ಲೂ ಗಂಟಾಗದೇ ಇರೋ ಹಾಗೆ. ಇದೇನು ತುಂಬ ಗಂಟಾಗಲ್ಲ ಇದು. ನೋಡಿ, ಈ ರೀತಿಯಾಗಿ ಫುಲ್ ಅದು ನೀರಿನ ಅಂಶ ಡ್ರೈ ಆದರೆ ಚೆನ್ನಾಗಿ ಬರುತ್ತೆ ವಡೆ ಥರ. ನೋಡಿ, ಈಗಿದು ರೆಡಿಯಾಗಿದೆ. ಇದಕ್ಕೆ ನಾನು ಕಡೆಯದಾಗಿ ಸ್ವಲ್ಪ ಏಲಕ್ಕಿನ ಇಟ್ಕೊಂಡಿದ್ದೆ, ಒಂದು ಏಲಕ್ಕಿ ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಅದು ತಳ ಬಿಡಬೇಕು. ಆಲ್ಮೋಸ್ಟ್ ಅಲ್ಲಿ ನಾವು ಕೇಸರಿ ಬಾತ್ ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ಮಾಡೋದು ಇದನ್ನು. ಈಗ ಒಂದು ತಟ್ಟೆಯಲ್ಲಿ ತುಪ್ಪ ಹಾಕಿ ಸವರ್ತಾ ಇದ್ದೀನಿ. ತುಪ್ಪ ಹಾಕಿ ಹಚ್ಚಿ ಇಟ್ಕೋತಾ ಇದ್ದೀನಿ. ಇದನ್ನು ನಮ್ಮ ಕಡೆ ಎಲ್ಲ ತುಂಬ ಈ ಜಾತ್ರೆಗಳಲ್ಲೆಲ್ಲ ಹೋಗ್ತಿರ್ತಾರಲ್ಲ, ಜಾತ್ರೆಗೆಲ್ಲ ಹೋಗಬೇಕಾದ್ರೆ ಈ ಊಟನೆಲ್ಲ ತೊಗೊಂಡು ಹೋಗ್ತಾರಲ್ಲ, ಅವಾಗೆಲ್ಲ ಇದನ್ನು ತುಂಬಾ ಮಾಡ್ತಾರೆ. ಈ ರೀತಿಯಾಗಿ ಇದನ್ನು ತಟ್ಟೆಗೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ, ಕೈಗೆ ತುಪ್ಪ ಸಹ ಹಚ್ಕೊಂಡ್ಬಿಟ್ಟು, ಬಿಸಿ ಇರುತ್ತಲ್ಲ ಹಾಗಾಗಿ ತುಪ್ಪ ಹಚ್ಚಿಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ ನೋಡಿ. ಈಗ ಇದಕ್ಕೆ ಮೇಲ್ಗಡೆ ಗಾರ್ನಿಷಿಗೆ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಕೊಬ್ಬರಿ ಪೌಡ್ರನ್ನ, ತುರಿದಿರುವಂಥ ಕೊಬ್ಬರಿ, ಒಣ ಕೊಬ್ಬರಿನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸು ಕೂಡ ಇಲ್ಲಿ ಮೊದಲೇ ಹಾಕೋಬೋದು, ನೀವು ಮಾಡ್ತಾ ಇರಬೇಕಾದ್ರೇ. ನಾನಿಲ್ಲಿ ಹಾಕಿಲ್ಲ. ಈಗ ಇದಕ್ಕೆ ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮಧ್ಯೆ ಮಧ್ಯೆ ತಿಂತಾ ಇರಬೇಕಾದ್ರೆ ಎಳ್ಳು ಕೂಡ ಚೆನ್ನಾಗಿ ಸಿಗುತ್ತೆ ಬಾಯಲ್ಲಿ. ಇಲ್ಲಿ ನಾನು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಾದ್ರೆ ಶೇಂಗಾ ಬೀಜನೂ ಕೂಡ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಅದರದ್ದು ಹಾಕಬೇಕು, ಚೆನ್ನಾಗಿ ಬರುತ್ತೆ ಅದು ಕೂಡ ತಿನ್ನೋಕ್ಕೆ. ನಾನಿಲ್ಲಿ ಮೇಲ್ಗಡೆ ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಎಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾನು ಕಡೆಯದಾಗಿ ಸ್ವಲ್ಪ ಡೆಕೋರೇಷನ್ಗೋಸ್ಕರ ಗೋಡಂಬಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿಯಾಗಿ ಕಟ್ ಮಾಡಿಬಿಟ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.
Bye bye. Super ಆಗಿದೆ.